ಅಯೋಧ್ಯ, ಕಾಶಿ, ಮಥುರಾಗಳ ನಂತರ ಈಗ ದೇಶದಲ್ಲಿ ಮತ್ತೊಂದು ಮಂದಿರ ಮಸೀದಿ ವಿವಾದ ಸದ್ದು ಮಾಡ್ತಿರೋ ವಿಷಯ ನಿಮಗೆಲ್ಲ ಗೊತ್ತಿರಬಹುದು. ಆದರೆ ಈ ಸಲ ಉತ್ತರ ಪ್ರದೇಶದಿಂದಲ್ಲ, ಬದಲಾಗಿ ಮಧ್ಯಪ್ರದೇಶದಲ್ಲಿ ಈ ವಿವಾದ ಕೇಳಿಬರ್ತಿದೆ. ಮಧ್ಯಪ್ರದೇಶದ ಧಾರ್ ಜಿಲ್ಲೆಯಲ್ಲಿ ದೇವಸ್ಥಾನದ ಕುರುಹುಗಳನ್ನು ಹೊಂದಿರುವ ಕಮಲ್ ಮೌಲಾನಾ ಅನ್ನುವಂತಹ ಮಸೀದಿ ಈ ವಿವಾದಕ್ಕೆ ಮೂಲ ಕಾರಣವಾಗಿದೆ. ಇದು ಸುಮಾರು 700 ವರ್ಷಗಳಷ್ಟು ಹಳೆಯದಾದ ಕಮಲ್ ಮೌಲಾನಾ ಮಸೀದಿ ಅನ್ನೋದು ಮುಸ್ಲಿಮರ ವಾದವಾದರೆ, ಮಸೀದಿ ಆಗುವುದಕ್ಕಿಂತ 3 ಶತಮಾನಗಳ ಹಿಂದೆಯೇ ಅಲ್ಲೊಂದು ವಾಗ್ದೇವಿ ಅಥವಾ ಸರಸ್ವತಿಯ ದೇವಾಲಯವಿತ್ತು, ಅದನ್ನು ಕೆಡವಿ ಈ ಮಸೀದಿಯನ್ನು ನಿರ್ಮಿಸಲಾಗಿದೆ ಅನ್ನೋದು ಹಿಂದೂಗಳ ವಾದವಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ ಮಧ್ಯಪ್ರದೇಶದ ಹೈ-ಕೋರ್ಟ್ ASIಗೆ ಅಂದರೆ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾಗೆ ವೈಜ್ಞಾನಿಕ ಸರ್ವೆ ಮಾಡಲು ಆದೇಶ ನೀಡಿತ್ತು. ಅದರಂತೆ ASI ಈಗ ತನ್ನ 2000 ಪುಟಗಳಷ್ಟು ವಿಸ್ತೃತ ವರದಿಯನ್ನು ಕೋರ್ಟ್ಗೆ ನೀಡಿದೆ. ಇದರಲ್ಲಿ ದೇವಸ್ಥಾನಕ್ಕೆ ಸಂಬಂಧಿಸಿದಂತೆ ಹಲವಾರು ಕುರುಹುಗಳು ದೊರೆತಿರುವುದಾಗಿ ಸ್ಪಷ್ಟವಾಗಿ ಉಲ್ಲೇಖಿಸಲಾಗಿದೆ. ಈ ಸರ್ವೆಯ ವರದಿಯನ್ನು ಮುಸ್ಲಿಂ ಸಂಘಟನೆಗಳು ವಿರೋಧಿಸ್ತಾ ಇವೆ. ಅಷ್ಟಕ್ಕೂ ಈ ವರದಿಯಲ್ಲಿ ಅಂಥದ್ದೇನಿದೆ? ದೇವಸ್ಥಾನಕ್ಕೆ ಸಂಬಂಧಿಸಿದ ಯಾವ್ಯಾವ ಸಾಕ್ಷ್ಯಾಧಾರಗಳು ಈ ಮಸೀದಿಯಲ್ಲಿ ಸಿಕ್ಕಿವೆ? ಈ ವಿವಾದ ಶುರುವಾಗಿದ್ದಾದರೂ ಯಾವಾಗ ಮತ್ತು ಹೇಗೆ ಅನ್ನೋದನ್ನು ನೋಡ್ತಾ ಹೋಗೋಣ ಬನ್ನಿ. ಸ್ನೇಹಿತರೆ, ಈ ವಿವಾದ ಏನು ಅಂತ ಅರ್ಥ ಆಗಬೇಕಾದ್ರೆ ಮೊದಲು ಇದರ ಹಿನ್ನೆಲೆ ಏನು ಅಂತ ಸ್ವಲ್ಪ ತಿಳ್ಕೊಬೇಕಾಗುತ್ತೆ. 11ನೇ ಶತಮಾನದಲ್ಲಿ ರಾಜಸ್ಥಾನದಿಂದ ಒಡಿಸ್ಸಾದವರೆಗೂ ಹಾಗೂ ಮಧ್ಯಪ್ರದೇಶದಿಂದ ಮಹಾರಾಷ್ಟ್ರದವರೆಗೆ ಹರಡಿದ್ದ ವಿಶಾಲ ಸಾಮ್ರಾಜ್ಯವನ್ನು ರಾಜ ಭೋಜ್ ಎಂಬ ಹಿಂದೂ ಅರಸನು ಆಡಳಿತ ಮಾಡ್ತಿದ್ದ. ಇವನ ಅವಧಿಯಲ್ಲಿ 1034ರಂದು ಈಗಿನ ಮಧ್ಯಪ್ರದೇಶದ ಧಾರ್ ಜಿಲ್ಲೆಯಲ್ಲಿ ಭೋಜಶಾಲಾ ಎಂಬ ದೇವಾಲಯವನ್ನು ಕಟ್ಟಿಸ್ತಾನೆ. ಇದು ವಾಗ್ದೇವಿ ಅಂದರೆ ಸರಸ್ವತಿಗೆ ಸಂಬಂಧಿಸಿದ ದೇವಾಲಯವಾಗಿತ್ತು. ಇದು ಅಂದಿನ ಕಾಲದ ಪ್ರಮುಖ ವಿದ್ಯಾಕೇಂದ್ರಗಳಲ್ಲಿ ಒಂದಾಗಿದ್ದು, ಪ್ರತಿನಿತ್ಯ ಸಾವಿರಾರು ವಿದ್ಯಾರ್ಥಿಗಳಿಗೆ ಜ್ಞಾನಾರ್ಜನೆ ನಡೀತಾ ಇತ್ತು ಅಂತ ಹೇಳಲಾಗುತ್ತೆ. ಆದರೆ 14ನೇ ಶತಮಾನದ ವೇಳೆಗಾಗಲೇ ಭಾರತದ ಮೇಲೆ ಮುಸ್ಲಿಂ ದಾಳಿಗಳು ಶುರುವಾಗಿದ್ದವು. 1305ರಲ್ಲಿ ಮುಸ್ಲಿಂ ದಾಳಿಕೋರನಾದ ಅಲ್ಲಾವುದ್ದೀನ್ ಖಿಲ್ಜಿಯು ಇದರ ಮೇಲೆ ಮೊದಲ ದಾಳಿ ಮಾಡ್ತಾನೆ. ಅಲ್ಲಿದ್ದ 1200ಕ್ಕಿಂತಲೂ ಅಧಿಕ ವಿದ್ಯಾರ್ಥಿಗಳು ಸೇರಿದಂತೆ ಶಿಕ್ಷಕರನ್ನು ಹತ್ಯೆ ಮಾಡುವ ಮೂಲಕ ಭೋಜಶಾಲಾವನ್ನು ಇಸ್ಲಾಂಗೆ ಮತಾಂತರಿಸಲು ಪ್ರಯತ್ನಿಸುತ್ತಾನೆ. ಇದು ಈ ದೇವಾಲಯದ ಮೇಲಾದ ಮೊದಲ ದಾಳಿ ಅಂತ ಕರೆಸಿಕೊಳ್ಳುತ್ತೆ. ಇದಾದ ಒಂದು ಶತಮಾನದ ನಂತರ ಅಂದರೆ 1401ರಲ್ಲಿ ದಿಲ್ವರ್ ಖಾನ್ ಎಂಬ ಮುಸ್ಲಿಂ ದಾಳಿಕೋರನು ಈ ಭೋಜಶಾಲಾದ ಒಂದು ಭಾಗವಾಗಿದ್ದ ವಿಜಯ ಮಂದಿರ ಎಂಬ ದೇವಾಲಯದ ಮೇಲೆ ದಾಳಿ ಮಾಡ್ತಾನೆ ಮತ್ತು ಅದನ್ನು ದರ್ಗಾವನ್ನಾಗಿ ಕನ್ವರ್ಟ್ ಮಾಡ್ತಾನೆ. ಇಂದಿಗೂ ಸಹ ಮುಸ್ಲಿಮರು ಅದೇ ದರ್ಗಾದಲ್ಲಿ ಪ್ರತಿನಿತ್ಯ ನಮಾಜ್ ಮಾಡ್ತಾರೆ. ಅವರು ಅದನ್ನು ಲಾಟ್ ಮಸೀದಿ ಅಂತ ಕರೀತಾರೆ.
1514ರಲ್ಲಿ ಎರಡನೇ ಮೆಹಮೂದ್ ಶಾ ಖಿಲ್ಜಿಯು ಈ ಭೋಜಶಾಲಾದ ಮೇಲೆ ಮತ್ತೊಮ್ಮೆ ದಾಳಿ ಮಾಡುವ ಮೂಲಕ ಅದನ್ನು ಸಂಪೂರ್ಣವಾಗಿ ಇಸ್ಲಾಮೀಕರಣ ಮಾಡ್ತಾನೆ. ಹಾಗೂ ಅಲ್ಲೇ ಹೊರಾಂಗಣದಲ್ಲಿದ್ದ ವಾಗ್ದೇವಿ ಅಥವಾ ಸರಸ್ವತಿ ದೇವಸ್ಥಾನವನ್ನು ಕೆಡವಿ ಅದರ ಮೇಲೆ ಕಮಲ್ ಮೌಲಾನಾ ಎಂಬ ಮಸೀದಿಯನ್ನು ನಿರ್ಮಾಣ ಮಾಡ್ತಾನೆ. ಈಗ ಇದೇ ವಿವಾದದ ಕುರಿತಾಗಿ ಚರ್ಚೆ ನಡೀತಾ ಇರೋದು. ಇದು ಒಂದು ವಿವಾದ ಅನ್ನೋಕ್ಕಿಂತ ಹೆಚ್ಚಾಗಿ ಹಿಂದೂಗಳ ಹಾಗೂ ದೇವಾಲಯದ ಮೇಲಾದ ದೌರ್ಜನ್ಯ ಅಂತ ಹೇಳ್ಬೋದು. ಇದಾದ ನಂತರ 1826ರ ವೇಳೆಗಾಗಲೇ ಬ್ರಿಟಿಷರು ಆ ಪ್ರದೇಶವನ್ನು ವಶಪಡಿಸಿಕೊಳ್ಳುತ್ತಾರೆ ಮತ್ತು ಈಸ್ಟ್ ಇಂಡಿಯಾ ಕಂಪನಿಯ ಆಡಳಿತ ಶುರುವಾಗಿರುತ್ತೆ. ಇಷ್ಟೆಲ್ಲ ಆದ ಮೇಲೂ ವಾಗ್ದೇವಿ ಅಥವಾ ಸರಸ್ವತಿಯ ಮೂಲ ವಿಗ್ರಹ ಅಲ್ಲೇ ಇತ್ತು. ಆದರೆ 1902ರಲ್ಲಿ ಲಾರ್ಡ್ ಕರ್ಜನ್ ಎಂಬಾತ ಈ ವಿಗ್ರಹವನ್ನು ತನ್ನ ದೇಶವಾದ ಇಂಗ್ಲೆಂಡ್ಗೆ ತಗೊಂಡು ಹೋಗಿ ಮ್ಯೂಸಿಯಂ ಒಂದರಲ್ಲಿ ಇಡ್ತಾನೆ. ಇದಾದ ನಂತರದಲ್ಲಿ 1961ರಲ್ಲಿ ಭಾರತೀಯ ಬರಹಗಾರ, ಆರ್ಕಿಯಾಲಜಿಸ್ಟ್ ಹಾಗೂ ಇತಿಹಾಸಕಾರರೂ ಆಗಿದ್ದಂತಹ ಡಾಕ್ಟರ್ ವಿಷ್ಣು ಶ್ರೀಧರ್ ವಾಕಂಕರ್ ಎಂಬುವರು ಲಂಡನ್ನ ಮ್ಯೂಸಿಯಂಗೆ ಹೋದಾಗ ಈ ವಿಗ್ರಹವನ್ನು ಅಲ್ಲಿ ಪತ್ತೆ ಮಾಡ್ತಾರೆ. ಹಾಗೂ ಮ್ಯೂಸಿಯಂನ ಅಧಿಕಾರಿಗಳೊಂದಿಗೆ ಈ ಬಗ್ಗೆ ಚರ್ಚೆಯನ್ನು ಮಾಡಿ ವಾಪಸ್ ಭಾರತಕ್ಕೆ ಹಿಂತಿರುಗ್ತಾರೆ. ಅದಾಗಲೇ ಭಾರತದಲ್ಲಿ ಬ್ರಿಟಿಷರ ಆಡಳಿತ ಅಂತ್ಯವಾಗಿ ಸ್ವಾತಂತ್ರ್ಯ ಸಿಕ್ಕಿರುತ್ತೆ. ಆಗ ನೆಹರು ನೇತೃತ್ವದ ಸರ್ಕಾರ ಅಧಿಕಾರದಲ್ಲಿರುತ್ತೆ. ಹೀಗಾಗಿ ವಿಷ್ಣು ಶ್ರೀಧರ್ ವಾಕಂಕರ್ ಅವರು ಅಂದಿನ ಪ್ರಧಾನಿಯಾಗಿದ್ದ ನೆಹರು ಅವರನ್ನು ಸಂಪರ್ಕಿಸಿ ವಿಗ್ರಹವನ್ನು ಹಿಂಪಡೆಯುವುದರ ಬಗ್ಗೆ ಚರ್ಚೆ ಮಾಡ್ತಾರೆ. ಆದರೆ ಯಾವುದೇ ಕ್ರಮ ಕೈಗೊಳ್ಳಲಾಗುವುದಿಲ್ಲ. ಇದಾದ ನಂತರ 1977ರಲ್ಲಿ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿಯಾದಾಗ ಅವರೊಂದಿಗೂ ಸಹ ಈ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ. ಆದರೆ ವಿಗ್ರಹ ಹಿಂಪಡೆಯುವುದಕ್ಕೆ ಸಂಬಂಧಿಸಿದ ಯಾವುದೇ ಕೆಲಸಗಳಾಗಲಿ ಪ್ರಯತ್ನಗಳಾಗಲಿ ಆಗಲಿಲ್ಲ. ಇದಿಷ್ಟು ಭೋಜಶಾಲಾ ಹಾಗೂ ವಾಗ್ದೇವಿ ದೇವಾಲಯಕ್ಕೆ ಸಂಬಂಧಿಸಿದ ಸಂಕ್ಷಿಪ್ತ ಮಾಹಿತಿಯಾಗಿದೆ. ಈಗ ಪ್ರಸ್ತುತ ಪ್ರಕರಣದ ಬಗ್ಗೆ ನೋಡೋದಾದರೆ, ಈ ವಿವಾದದ ಕುರಿತಾಗಿ ಹಿಂದೂ ಫ್ರಂಟ್ ಫಾರ್ ಜಸ್ಟಿಸ್ ಎಂಬ ಹಿಂದೂಪರ ಸಂಘಟನೆಯೊಂದು ಕೋರ್ಟ್ಗೆ ಅರ್ಜಿಯೊಂದನ್ನು ಸಲ್ಲಿಸುತ್ತೆ. ಈ ಹಿಂದೆ ಇದೊಂದು ಹಿಂದೂ ದೇವಾಲಯವಾಗಿದ್ದು, ನಂತರದಲ್ಲಿ ಇದನ್ನು ಮಸೀದಿಯನ್ನಾಗಿ ಕನ್ವರ್ಟ್ ಮಾಡಲಾಗಿದೆ. ಆದ ಕಾರಣ ನಮ್ಮ ಮೂಲ ದೇವಾಲಯ ನಮಗೆ ಬೇಕು ಅಂತ ಒಂದಷ್ಟು ಸಾಕ್ಷ್ಯಾಧಾರಗಳನ್ನು ಆಧಾರವಾಗಿಟ್ಟುಕೊಂಡು ಕೋರ್ಟ್ಗೆ ಅರ್ಜಿ ಸಲ್ಲಿಸುತ್ತೆ. ಸಾಕಷ್ಟು ವರ್ಷಗಳ ವಿಚಾರಣೆಯ ನಂತರ 2003 ಏಪ್ರಿಲ್ 7ರಲ್ಲಿ ಮಧ್ಯಪ್ರದೇಶದ ಹೈಕೋರ್ಟ್ ಒಂದು ಆದೇಶ ನೀಡುತ್ತೆ. ಇದರ ಪ್ರಕಾರ ಪ್ರತಿ ಮಂಗಳವಾರ ಹಿಂದೂಗಳು ಇಲ್ಲಿ ಪೂಜೆ ಸಲ್ಲಿಸಬಹುದು ಹಾಗೂ ಪ್ರತಿ ಶುಕ್ರವಾರದಂದು ಮುಸ್ಲಿಮರು ನಮಾಜ್ ಮಾಡಬಹುದು ಅಂತ ಆದೇಶ ನೀಡುವುದರ ಮೂಲಕ ತಾತ್ಕಾಲಿಕ ಪರಿಹಾರವನ್ನು ನೀಡಿತ್ತು.
ಅಂದಿನಿಂದ ಇಲ್ಲಿಯವರೆಗೂ ಇದೇ ಆದೇಶವನ್ನು ಪಾಲಿಸಲಾಗ್ತಿತ್ತು. ಆದರೆ ಮತ್ತೆ ಈ ಪ್ರಕರಣ ಮುನ್ನೆಲೆಗೆ ಬಂತು. ಹೀಗಾಗಿ 2024ರ ಮಾರ್ಚ್ 11ರಲ್ಲಿ ಈ ಭೋಜಶಾಲಾ ಆವರಣದಲ್ಲಿ 6 ವಾರಗಳ ಒಳಗಾಗಿ ಒಂದು ಸೈಂಟಿಫಿಕ್ ಸರ್ವೆ ಮಾಡಲು ASIಗೆ ಮಧ್ಯಪ್ರದೇಶದ ಹೈ-ಕೋರ್ಟ್ ಆದೇಶ ನೀಡಿತ್ತು. ಇದರ ಪ್ರಕಾರ 98 ದಿನಗಳ ಕಾಲಾವಕಾಶ ಪಡೆದು 5 ಜನ ತಜ್ಞರ ಸಮಿತಿಯನ್ನು ರಚಿಸಿಕೊಂಡು GPS ಮತ್ತು GPRನಂತಹ ಅತ್ಯಾಧುನಿಕ ಟೆಕ್ನಾಲಜಿಗಳನ್ನು ಬಳಸಿ ವೈಜ್ಞಾನಿಕವಾಗಿ ಸರ್ವೆ ಮಾಡಿದ್ದು, ಸುಮಾರು 1700ಕ್ಕಿಂತಲೂ ಅಧಿಕ ಎವಿಡೆನ್ಸ್ಗಳು ASIಗೆ ದೊರೆತಿವೆ. ಇದರೊಂದಿಗೆ ASI ತನ್ನ 2000 ಪುಟಗಳೊಂದಿಗೆ ವಿಸ್ತೃತವಾದ ವರದಿಯನ್ನು ಮಧ್ಯಪ್ರದೇಶದ ಹೈಕೋರ್ಟ್ಗೆ ಸಲ್ಲಿಸಿದೆ. ಈ ವರದಿಯಲ್ಲಿರುವ ಕೆಲವು ಪ್ರಮುಖ ವಿಷಯಗಳು ಹಾಗೂ ಎವಿಡೆನ್ಸ್ಗಳು ಯಾವುವು ಅಂತ ನೋಡೋದಾದರೆ, ಮಸೀದಿ ಆವರಣದೊಳಗೆ ಒಂದು ದೊಡ್ಡ ಹವನಕುಂಡ ಅಥವಾ ಯಜ್ಞಕುಂಡ ಸಿಕ್ಕಿದೆ. ವಿರೂಪಗೊಂಡಿರುವ ಸರಸ್ವತಿ, ಬ್ರಹ್ಮ, ಗಣಪತಿ, ನರಸಿಂಹ ಸೇರಿದಂತೆ ಒಟ್ಟು 37 ದೇವರ ವಿಗ್ರಹಗಳು ದೊರೆತಿವೆ ಅಂತ ಹೇಳಲಾಗಿದೆ. ಪ್ರಾಕೃತ ಹಾಗೂ ಸಂಸ್ಕೃತ ಭಾಷೆಗೆ ಸೇರಿದ ಒಂದು ಶಾಸನ ಸಿಕ್ಕಿದೆ. ಈ ಶಾಸನವು 12ನೇ ಶತಮಾನದ ಆರಂಭದಲ್ಲಿ, ಅಂದರೆ 1094ರಿಂದ 1133ರ ಅವಧಿಯಲ್ಲಿ ಆಳ್ವಿಕೆ ಮಾಡಿದ್ದ ನರವರ್ಮನ್ ಎಂಬ ರಾಜನಿಗೆ ಸಂಬಂಧಿಸಿದ್ದು ಅಂತ ಗುರುತಿಸಲಾಗಿದೆ. ಈತ ಹಿಂದೂ ಧರ್ಮದ ಪರಮರ ವಂಶಕ್ಕೆ ಸೇರಿದ್ದ ಉದಯಾದಿತ್ಯ ಎಂಬ ರಾಜನ ಮಗನಾಗಿದ್ದ. ಹಾಗೂ ಮಸೀದಿಯಲ್ಲಿರುವ ಒಟ್ಟು 106 ಸ್ತಂಭಗಳ ಮೇಲೆ ಹಿಂದೂ ದೇವತೆಗಳ ಕೆತ್ತನೆಗಳು ಸೇರಿದಂತೆ ದೇವಸ್ಥಾನಕ್ಕೆ ಸಂಬಂಧಿಸಿದ ಹಲವು ಕುರುಹುಗಳು ಇರುವುದಾಗಿ ಈ ವರದಿಯಲ್ಲಿ ಸ್ಪಷ್ಟವಾಗಿ ಉಲ್ಲೇಖಿಸಲಾಗಿದೆ. ಹೀಗೆ ಸುಮಾರು 1700ಕ್ಕಿಂತಲೂ ಅಧಿಕ ಸಾಕ್ಷ್ಯಗಳನ್ನು ಹೊಂದಿರುವ ASIನ ವರದಿಯನ್ನು ಮಧ್ಯಪ್ರದೇಶದ ಹೈಕೋರ್ಟ್ ಸ್ವೀಕರಿಸಿದ್ದು, ಜುಲೈ 22ಕ್ಕೆ ತನ್ನ ಅಂತಿಮ ತೀರ್ಪನ್ನು ಕಾಯ್ದಿರಿಸಲಾಗಿದೆ. ಇದೊಂದು ಮಂದಿರವೋ ಅಥವಾ ಮಸೀದಿಯೋ ಅನ್ನುವ ಗೊಂದಲ ಈಗ ಯಾರಲ್ಲೂ ಉಳಿದಿಲ್ಲ. ಈ ಹಿಂದೆ ಇದೊಂದು ದೇವಾಲಯವಾಗಿತ್ತು ಅನ್ನೋದು ಈಗ ಎಲ್ಲರಿಗೂ ಗೊತ್ತಾಗಿದೆ. ಆದರೆ ಈ ASIದ ವರದಿ ಬರುವ ಮೊದಲು ಕಮಲ್ ಮೌಲಾ ಮಸೀದಿಯ ಪರವಾಗಿರುವ ಮುಸ್ಲಿಮರ ವಾದ ಏನಾಗಿತ್ತು ಅಂದರೆ, ಇದು 700 ವರ್ಷಗಳಷ್ಟು ಹಳೆಯ ಮಸೀದಿಯಾಗಿದೆ. ಇದನ್ನು ಯಾವುದೇ ದೇವಾಲಯವಾಗಲಿ ಅಥವಾ ಹಿಂದೂಗಳ ಬೋಧನಾ ಕೇಂದ್ರವನ್ನಾಗಲಿ ನಾಶ ಮಾಡಿ ಕಟ್ಟಿದ್ದಲ್ಲ ಅಂತ ಹೇಳ್ತಾ ಇದ್ರು. ಆದರೆ ಇದೀಗ ಸರ್ವೆಯ ವರದಿ ಬಂದ ನಂತರ ಏನು ಹೇಳ್ತಿದ್ದಾರೆ ಅಂದರೆ, ಭಾರತದಲ್ಲಿ ಪ್ಲೇಸಸ್ ಆಫ್ ವರ್ಷಿಪ್ ಆಕ್ಟ್ ಇದೆ, ಆದ ಕಾರಣ ಇದು ಮಸೀದಿಯಾಗಿಯೇ ಉಳಿಯಬೇಕು ಅಂತ ವಾದ ಮಾಡ್ತಿದ್ದಾರೆ. ನಿಮಗೆ ಗೊತ್ತಿರಬಹುದು, ಈ ಆ್ಯಕ್ಟ್ನ ಪ್ರಕಾರ ಸ್ವತಂತ್ರದ ನಂತರದ ಭಾರತದಲ್ಲಿ ಯಾವುದೇ ಧಾರ್ಮಿಕ ಕೇಂದ್ರಗಳನ್ನು ಮೂಲ ರೂಪಕ್ಕೆ ಬದಲಾಯಿಸುವಂತಿಲ್ಲ. ಅವುಗಳನ್ನು ಈಗ ಹೇಗಿವೆಯೋ ಹಾಗೆಯೇ ಕಾಪಾಡಿಕೊಳ್ಳಬೇಕು ಅನ್ನೋದು ಈ ಆ್ಯಕ್ಟ್ನ ಮೂಲ ಆಶಯವಾಗಿದೆ. ಹೀಗಾಗಿ ಅವರು ಈ ವಾದವನ್ನು ಮುಂದಿಡ್ತಾ ಇದ್ದಾರೆ. ನಿಮಗೊಂದು ಡೌಟ್ ಬರಬಹುದು, ಅಯೋಧ್ಯೆಯಲ್ಲಿ ಕಳಂಕಿತ ಕಟ್ಟಡವಾಗಿದ್ದ ಬಾಬರಿ ಮಸೀದಿಯನ್ನು ಬೀಳಿಸಿ ಅದೇ ಜಾಗದಲ್ಲಿ ಮೊದಲಿದ್ದ ರಾಮ ಮಂದಿರವನ್ನು ಮತ್ತೆ ನಿರ್ಮಿಸಲಿಲ್ಲವಾ ಅಂತ.
ಆದರೆ ಈ ಪ್ರಕರಣ ಸ್ವತಂತ್ರ ಸಿಗುವುದಕ್ಕಿಂತ ಮೊದಲೇ ನ್ಯಾಯಾಲಯದಲ್ಲಿತ್ತು. ಆದ ಕಾರಣ ರಾಮ ಮಂದಿರವನ್ನು ಈ ಆ್ಯಕ್ಟ್ನಿಂದ ಹೊರಗಿಡಲಾಗಿತ್ತು. ಆದರೆ ಪ್ರಸ್ತುತ ಈಗಿರುವ ಪ್ರಕರಣ ಸ್ವತಂತ್ರ ನಂತರದಲ್ಲಿ ದಾಖಲಾಗಿರುವುದಾಗಿದೆ. ಹೀಗಾಗಿಯೇ ಮೇಲ್ನೋಟಕ್ಕೆ ಇಷ್ಟೆಲ್ಲ ಸಾಕ್ಷಿಗಳು ಪ್ರತ್ಯಕ್ಷವಾಗಿ ಕಣ್ಣಿಗೆ ಕಾಣ್ತಾ ಇದ್ದರೂ ಈ ಪ್ಲೇಸಸ್ ಆಫ್ ವರ್ಷಿಪ್ ಆ್ಯಕ್ಟ್ನ ಕಾರಣದಿಂದಾಗಿ ಕೋರ್ಟ್ ಯಾರ ಪರವಾಗಿ ತೀರ್ಪು ನೀಡುತ್ತೆ ಅಂತ ಹೇಳೋಕ್ಕಾಗಲ್ಲ. ಇದರ ಬಗ್ಗೆ ಇಷ್ಟೆಲ್ಲ ತಿಳಿದ ಮೇಲೆ ಯಾರೊಬ್ಬರಿಗೂ ಸಹ ಮಸೀದಿಯೊಳಗೆ ಯಜ್ಞಕುಂಡದ ಕೆಲಸವಾದರೂ ಏನು, ಅಲ್ಲಿ ಹಿಂದೂ ದೇವರ ವಿಗ್ರಹಗಳು ಯಾಕೆ ಇವೆ, ಅಲ್ಲಿರುವ ಸ್ತಂಭಗಳ ಮೇಲೆ ಹಿಂದೂ ದೇವತೆಗಳ ಕೆತ್ತನೆಗಳು ಯಾಕಿದಾವೆ ಅಂತೆಲ್ಲ ಅನ್ನಿಸದೇ ಇರಲ್ಲ. ಅದೇನೇ ಇರಲಿ ಸ್ನೇಹಿತರೆ, ಅಂತಿಮವಾಗಿ ಈ ವಿವಾದ ಏನಾಗುತ್ತೆ, ಮಸೀದಿಯಾಗಿಯೇ ಉಳಿಯುತ್ತಾ ಅಥವಾ ದೇವಸ್ಥಾನದ ಪುನರ್ ನಿರ್ಮಾಣ ಆರಂಭವಾಗುತ್ತಾ ಅನ್ನೋ ನಿಮ್ಮ ಪ್ರಶ್ನೆಗೆ ಇದೇ ಜುಲೈ 22ರಂದು ಕೋರ್ಟ್ ತನ್ನ ತೀರ್ಪಿನ ಮೂಲಕ ಉತ್ತರ ನೀಡಲಿದೆ. ಕೋರ್ಟ್ನ ಅಂತಿಮ ತೀರ್ಪು ಬಂದ ಮೇಲೆ ಅದರ ಕುರಿತಾಗಿಯೂ ನಿಮಗೆ ಮಾಹಿತಿ ನೀಡ್ತೇನೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಭೋಜಶಾಲಾ ವಾಗ್ದೇವಿ ದೇವಾಲಯದ ವಿವಾದದ ಕುರಿತಾದ ಮಾಹಿತಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಈ ಉಪಯುಕ್ತ ಮಾಹಿತಿಯನ್ನು ನಿಮ್ಮವರೊಂದಿಗೆ ಶೇರ್ ಮಾಡಿ. ನೀವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಗಂಟೆ ಹೊಡೆಯೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್.